karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಮೊಗಳ್ಳಿ ಗಣೇಶ್ ಅವರು ಅಕ್ಟೋಬರ್ 5ನೇ ತಾರೀಕು ತೀರ್ಕೊಂಡ್ರು. ಅವರು ತೀರಿಕೊಂಡ ಸುದ್ದಿ ಕೇಳಿದ ಗಳಿಗೆಯಿಂದ ಇಂದಿಗೂ ಕಾಡ್ತಿರೋ ಒಂದು ಅನುಭವದ ಘಟನೆಯನ್ನ ನಾನು ಹಂಚ್ಕೊಳ್ಳೋಕೆ ಬಯಸ್ತೀನಿ. ಮೊದಲಿಗೆ ಒಂದು ಎರಡೂವರೆ ತಿಂಗಳಿಂದ ನಾನು ಮತ್ತು ರವಿಕುಮಾರ್ ಬಾಗಿ ಅವರು ಹೋಗ್ತಿರ್ಬೇಕಾದ್ರೆ ಮೊಗಳ್ಳಿ ಗಣೇಶ್ ಅವರು ಫೋನ್ ಮಾಡಿದ್ರು. ಫೋನ್ ಮಾಡಿದವರೇ ಇದಕ್ಕೆ ಬೈಯಕ್ ಶುರು ಮಾಡಿದ್ರು, ನೀನು ನನ್ನ ಸಾಹಿತ್ಯಾವಲೋಕನದ ಅಭಿನಂದನ ಗ್ರಂಥ ತರಲ್ಲ, ಬಹುಶಃ ನಾನು ಸತ್ತ ಮೇಲೆ ಅದನ್ನು ತಂದ್ಬಿಡು, ಸತ್ತ ಮೇಲೆ ತರ್ತೀಯ ಅಂತೇಳಿ ಒಂದೇ ಸಣ್ಣ ಬೈದ್ರು. ಆ ಗಳಿಗೆಯಿಂದ ಕಾಡೋದಕ್ಕೆ ಶುರುವಾದ ಈ ಘಟನೆ ನನಗೆ ಇಂದಿಗೂ ಅದು ಪ್ರತಿ ಕ್ಷಣ ಕಾಡ್ತಿರುವಂತ ಘಟನೆ ಆಗಿದೆ. ಯಾಕೆಂದ್ರೆ ನಾವದನ್ನ ಆಗು ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ವಲ್ಲ ಅವರು ಇರುವ ಹಾಗೆ ಅಂತ. ಬಹುಶಃ ನಾವು ಅದನ್ನ ತಂದ್ರೂ ಈ ಕಾಡುವಿಕೆಯಿಂದ ಬಿಡಿಸ್ಕೊಳ್ಳೋದು ಕಷ್ಟ ಇದೆ ಅಂತ ಅನ್ಸುತ್ತೆ. ಮೊಗಳ್ಳಿ ಗಣೇಶ್ ಅವರು ಅವರ ಕೊನೆಯ ಸಂದರ್ಶನ ಈ ಸರಿ ಮಯೂರ ಪತ್ರಿಕೆಯಲ್ಲಿ ಪ್ರಕಟ ಆಗಿದೆ. ಅತ್ಯಂತ ಶ್ರೇಷ್ಠವಾದ ಸಂದರ್ಶನ ಅಂತ ನಾನು ಓದಿದ ಅತ್ಯಂತ ಬಹುಮುಖ್ಯವಾದ ಸಂದರ್ಶನಗಳಲ್ಲಿ ತುಂಬಾ ದೊಡ್ಡ ಶ್ರೇಷ್ಠವಾದದ್ದು ಅಂತ ನನಗನ್ಸುತ್ತೆ. ಯಾಕೆಂದ್ರೆ ಅವ್ರು ಹೇಳ್ತಾರೆ, ನಾನು ಪಾಠ ಪ್ರವಚನಗಳಿಂದ ಸಾಹಿತ್ಯ ಸೃಷ್ಟಿಯನ್ನು ಕಲ್ತವನಲ್ಲ, ನಾನು ದುಃಖದಿಂದ ಸಾಹಿತ್ಯ ಸೃಷ್ಟಿಯನ್ನ ಕಲ್ತವನು ಅಂತೇಳಿ ಹೇಳಿದ ಒಂದು ಮಾತು ಬಹುಶಃ ಇನ್ನು ಮುಂದೆ ಬರೆಯುವ ಎಲ್ಲ ಸೃಜನಶೀಲ ಪ್ರತಿಭೆಗಳಿಗೆ ದೊಡ್ಡ ಪಾಠ ಅಂತ ಅನ್ಸುತ್ತೆ. ಹಾಗೆಯೇ ಬೇಂದ್ರೆಯವರು ಮಧುರಚಂದ್ರ ಸತ್ತಾಗ ಅವರೊಂದು ಮಾತು ಹೇಳ್ತಾರೆ, ಬೇಂದ್ರೆ ನಾವು ಮಧುರಚಂದ್ರನ ಹೂತು ಬಂದಿಲ್ಲ, ಬಿತ್ತು ಬಂದಿದ್ದೀವಿ ಅಂತೇಳಿ. ಬಂಜಗೆರೆ ಜಯಪ್ರಕಾಶ್ ಸರ್ ಆಗ್ಲೇ ನಾವು ಬಿಡುಗಡೆಗೊಳಿಸ್ತಿದೀವೇನೋ ಅನ್ನೋ ಭಾವ ಉಂಟಾಗ್ತದೆ ಅಂತ ಅಂದ್ರೆ ಇಲ್ಲಿ ಸೇರಿರುವ ಇಷ್ಟು ಜನರನ್ನ ನೋಡಿದ್ರೆ ಬಹುಶಃ ಇದು ಬಿತ್ತುವ ಮುಂದುವರಿಕೆಯ ಕಾಯಕ ಅಂತ ಅನ್ಸುತ್ತೆ. ಬಿಡುಗಡೆ ಮಾಡೋದಕ್ಕಿಂತಲೂ ನಾವು ಇನ್ನು ಮುಂದೆ ಮೊಗಳ್ಳಿ ಗಣೇಶ್ ಅವರನ್ನ ಇನ್ನಷ್ಟು ನಮ್ಮವರನ್ನಾಗಿ ಮಾಡಿಕೊಳ್ಳುವ ಕೆಲಸ ಅಂತ ಅನ್ಸುತ್ತೆ. ಮೊಗಳ್ಳಿ ಗಣೇಶ್ ಅವರು ಕನ್ನಡ ವಿಮರ್ಶೆಗೆ ಕೊಟ್ಟಿರುವ ಬಹುದೊಡ್ಡ ಕೊಡುಗೆ ಅಂದ್ರೆ ಆ ವಿಮರ್ಶೆಗೆ ಅಂಟಿದ್ದಂತ ಒಂದು ಅಸ್ಪೃಶ್ಯತೆಯ ಲೇಬಲ್ನ ಬಿಡುಗಡೆಗೊಳಿಸಿದ ವಿಮರ್ಶಕ. ಯಾಕೆ ಅಂದ್ರೆ ಅವರು ಸಿದ್ಧಲಿಂಗಯ್ಯನವರನ್ನ ದಲಿತ ಕವಿ ಅಂತೇಳಿ ಪರಿಚಯ ಮಾಡಿಕೊಡಲ್ಲ ಅಥವಾ ವಿವರಿಸಲ್ಲ. ದುಡಿಯುವ ಜನರ ನಾಡಿ ಸಿದ್ಧಲಿಂಗಯ್ಯ ಅಂತೇಳಿ ಹೇಳ್ತಾರೆ. ಬಹುಶಃ ಮೊಗಳ್ಳಿ ಗಣೇಶ್ ನಿಜವಾಗಿಯೂ ತಮ್ಮ ಇಡೀ ಬದುಕನ್ನ ಬದುಕಿದ್ದು, ಅವರ ಸೃಜನಶೀಲತೆ ಇದ್ದಿದ್ದು ಇಂಥ ಲೇಬಲ್ಗಳನ್ನ ಒಡೆಯೋದ್ರ ಮೂಲಕವೇ. ಅವರ ಕೊನೆಯ ಕವಿತೆಯನ್ನು ನಾನು ಓದೋದ್ರ ಮೂಲಕ ಅವರನ್ನ ಬಿತ್ತುವ ಕೆಲಸವನ್ನ ಇನ್ನು ಮುಂದೆ ನಿರಂತರವಾಗಿ ಮಾಡೋಣ. ಆ ಬಿತ್ತುವ ಕೆಲಸಕ್ಕಾಗಿಯೇ ನಾವು ಡಾಕ್ಟರ್ ಮೊಗಳ್ಳಿ ಗಣೇಶ್ ಪ್ರತಿಷ್ಠಾನ ಅನ್ನೋದನ್ನ ಇತ್ತೀಚೆಗೆ ಮೈಸೂರಿನಲ್ಲಿ ಅವರ ನುಡಿನಮನ ಕಾರ್ಯಕ್ರಮದಲ್ಲಿ ಆದಾಗ ನಾವು ಎಲ್ಲರೂ ಅದನ್ನ ಮಾಡೋಣ ಅಂತ ಹೇಳಿ ಯೋಚನೆ ಮಾಡಿದ್ದೀವಿ. ಯಾಕೆ ಇದನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದ್ರೆ, ಮೊಗಳ್ಳಿ ಗಣೇಶ್ ಈ ನೆಲದವರು ಮತ್ತು ನಾವೆಲ್ಲರೂ ಸೇರಿ ಆ ಪ್ರತಿಷ್ಠಾನದ ಕಾರ್ಯಗಳನ್ನು ಮುನ್ನಡೆಸೋದ್ರ ಮೂಲಕ ಮೊಗಳ್ಳಿ ಗಣೇಶ್ ಅವರ ಚಿಂತನೆಯನ್ನ ಮುಂದುವರಿಸೋಣ ಅಂತೇಳಿ ನಾನು ನಿಮ್ಮನ್ನ ಕೋರ್ತಾ ಇದ್ದೀನಿ. ಈಗ ಮೊಗಳ್ಳಿ ಗಣೇಶ್ ಅವರ ಕೊನೆಯ ಕವಿತೆ, ಅವರ ಕೊನೆಯ ಕವಿತೆ ಎಲ್ಲವೂ ಸಾಧ್ಯ. ನಾನೊಂದು ಬಟಾಬಯಲ ಹುಲ್ಲುಗಾವಲಾಗಿದ್ದರೆ ಎಷ್ಟೊಂದು ಪ್ರಾಣಿಗಳ ಅನ್ನದ ಆಲಯವಾಗುತ್ತಿದ್ದೆನು. ತರತರದ ಹೂವು, ಕಾಯಿ, ಹಣ್ಣು, ಬಳ್ಳಿಗಳ ಹೊಲವಾಗಿದ್ದರೆ ಎಷ್ಟೆಲ್ಲ ಚಿಟ್ಟೆಗಳು ಮುತ್ತಿಕ್ಕಿ ಮತ್ತೆ ಋತುಗಾಲಕ್ಕೆ ಮುಟ್ಟಲು ಬರುತ್ತಿದ್ದವು. ಬೆಟ್ಟ ಸಾಲುಗಳಾಗಿದ್ದರೆ ನಿಸರ್ಗ ನನ್ನೊಡನೆ ಏನೇನು ರಹಸ್ಯಗಳ ಕಲಿಸಿ ಹುಟ್ಟಿನ ಮೇಲು ಕೀಳಿಲ್ಲದ ಸತ್ಯವ ಎಷ್ಟು ಉಳಿಸುತ್ತಿತ್ತೋ. ಬೆಟ್ಟದ ಹೆಬ್ಬಂಬೆ ಹಾಗೆ ಅದರಲ್ಲೊಂದು ಮರವಾಗಿದ್ದಿದ್ದರೆ ಜೀವಿಗಳು ಗೂಡು ಕಟ್ಟುತ್ತಿದ್ದವು. ನನ್ನಂಥವರು ಮನುಷ್ಯರಾಗಿ ಹುಟ್ಟಿ ಏನೇನು ಮಾಡಿದವೋ, ಯಾರ್ಯಾರು ದಾರಿ ತಪ್ಪಿಸಿದ್ರೋ, ಹಳಿದೇನು ಫಲ. ಅಮಾಯಕ ವೇಷಗಳಲ್ಲಿ ಎಷ್ಟೊಂದು ಬರ್ಬರ ನಾಟಕ, ಬೆಳಕ ನುಂಗುವ ಕೂಪಗಳೆಲ್ಲ ನಮ್ಮವೇ. ಹಳ್ಳ, ಹೊಳೆ, ತೊರೆ, ನದಿ, ಹಳ್ಳ, ಹೊಳೆ, ತೊರೆ, ನದಿ, ಕಡಲೆಲ್ಲ ಬೇರೆ ಬೇರೆಯೇ. ಮಳೆಯ ನೀರಾಗುವ ಆಸೆ. ಆಗಲಾದರೂ ನಾನು ಎಲ್ಲರ ದಾಹಕ್ಕೆ ತಣ್ಣೀರಾಗುವೆ. Thank you.